ನೂರ ನಲವತ್ತೊಂಬತ್ತರಿಂದ ಸಾವಿರದ ಏಳುನೂರ ಐವತ್ತ ನಾಲ್ಕು. ಎಲ್ಲಿಂದ? ಸಾವಿರದ ಏಳುನೂರ ನಲವತ್ತೊಂಬತ್ತರಿಂದ. ಯಾರ್ಯಾರಿಗೆ? ಬ್ರಿಟಿಷರಿಗೆ ಮತ್ತು ಫ್ರೆಂಚರಿಗೆ. ಇಲ್ಲಿ ಬದಲಾದ ಸನ್ನಿವೇಶದಲ್ಲಿ ಅಸಫ್ ಜಾನ್ನ ಮಗನಾದಂತ ಸಲಾಬತ್ ಜಂಗನನ್ನು ಹೈದರಾಬಾದಿನ ನಿಜಾಮನನ್ನಾಗಿ ಮಾಡ್ತಾರೆ. ಯಾರ ಮಗ? ಅಸಫ್ ಜಾನ್ನ ಮಗನಾದಂತ ಸಲಾಬತ್ ಜಂಗನನ್ನು ಹೈದರಾಬಾದಿನ ನಿಜಾಮನನ್ನಾಗಿ ಮಾಡ್ತಾರೆ. ಅವನ ರಕ್ಷಣೆಗಾಗಿ ಬುಸ್ಸಿ ಎಂಬ ಅಧಿಕಾರಿಯನ್ನು ನೇಮಿಸ್ತಾರೆ. ಎಲ್ಲಿ? ಹೈದರಾಬಾದ್. ಇನ್ನು ಈ ಕಡೆ ಫ್ರೆಂಚರ ನೆರವಿನಿಂದ ಚಂದಾ ಸಾಹೇಬನು ಕರ್ನಾಟಕನ ನವಾಬನಾಗ್ತಾನೆ. ಈ ಕಡೆ ಫ್ರೆಂಚರ ನೆರವಿನಿಂದ ಚಂದಾ ಸಾಹೇಬ ಕರ್ನಾಟಕನ ನವಾಬನಾಗ್ತಾನೆ. ಆ ಸಂದರ್ಭದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿಯಾಗಿರುವಂತಹ, ಮತ್ತೊಂದ್ಸರಿ ಬೇಕಾದ್ರೆ ರಿಪೀಟ್ ಮಾಡ್ತೀನಿ, ಓಕೆನಾ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿಯಾಗಿರುವಂತಹ ರಾಬರ್ಟ್ ಕ್ಲೈವ್ನು ಕರ್ನಾಟಕದ ರಾಜಧಾನಿಯಾದಂಥ ಆರ್ಕಾಟಿನ ಮೇಲೆ ದಾಳಿಯನ್ನು ಮಾಡ್ತಾರೆ. ಕರ್ನಾಟಕದ ರಾಜಧಾನಿಯಾದಂಥ ಆರ್ಕಾಟಿಕ್ನ ಮೇಲೆ ದಾಳಿ ಮಾಡಿ ಚಂದಾ ಸಾಹೇಬನನ್ನ ಮತ್ತು ಫ್ರೆಂಚರನ್ನ ಸಂಪೂರ್ಣವಾಗಿ ಸೋಲಿಸಿ ಚಂದಾ ಸಾಹೇಬನನ್ನ ಸೆರೆ ಹಿಡಿದು ಹಲ್ಲೆ ಮಾಡ್ತಾನೆ, ಅಂದ್ರೆ ಹತ್ಯೆ ಮಾಡ್ತಾನೆ. ನೋಡ್ಲಿ, ರಾಬರ್ಟ್ ಕ್ಲೈವ್ ಏನ್ ಮಾಡ್ತಾನೆ? ಚಂದಾ ಸಾಹೇಬನನ್ನು ಮತ್ತು ಫ್ರೆಂಚರನ್ನು ಸೋಲಿಸಿದ್ದಲ್ಲದೆ ಚಂದಾ ಸಾಹೇಬನನ್ನ ಬಂಧಿಸಿ ಅವನನ್ನ ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಕರ್ನಾಟಕದ ನವಾಬನ ಒಂದು ಸ್ಥಾನ ಅಲ್ಲಿ ಏನಾಗ್ತತಿ? ಖಾಲಿ ಉಳಿತೈತಿ. ಕರ್ನಾಟಕದ ನವಾಬನ ಒಂದು ಸ್ಥಾನ ಖಾಲಿ ಉಳಿದ್ರಿಂದ ಅವನ್ ಏನ್ ಮಾಡ್ತಾನಪ್ಪ ಅಂತಂದ್ರ, ಇವನ ಮಗ, ಯಾರ ಮಗ? ಅನ್ವರುದ್ದೀನ ಮಗನಾದಂತಹ ಯಾರು? ಮಹಮ್ಮದ್ ಅಲಿಯನ್ನ ಹತ್ತೊಂಬತ್ ನೂರ ಸಾರಿ ಹದಿನೇಳುನೂರ ಐವತ್ತೊಂದರಲ್ಲಿ ಹದಿನೇಳುನೂರ ಐವತ್ತೊಂದರಲ್ಲಿ ಈ ಒಂದು ಕರ್ನಾಟಕದ ನವಾಬನನ್ನಾಗಿ ಮಾಡ್ತಾನೆ. ಅಂದ್ರೆ ಬದಲಾದ ಸನ್ನಿವೇಶದಲ್ಲಿ ಅನ್ವರುದ್ದೀನ ಮಗನಾದಂತಹ ಮಹಮ್ಮದ್ ಅಲಿಯನ್ನ ಆ ಒಂದು ಕರ್ನಾಟಕದ ನವಾಬನನ್ನಾಗ್ತಾನೆ. ಈಗ ಕರ್ನಾಟಕದ ನವಾಬನನ್ನಾಗಿ ಮಾಡಿದ ನಂತರ ಹದಿನೇಳುನೂರ ಐವತ್ನಾಲ್ಕರಲ್ಲಿ ಪಾಂಡಿಚೇರಿ ಒಪ್ಪಂದದೊಂದಿಗೆ ಎರಡನೇ ಕಾರ್ನಾಟಿಕ್ ಯುದ್ಧ ಮುಕ್ತಾಯವಾಗುತ್ತದೆ. ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮ ಏನಾಯಿತು ಅಂದ್ರೆ, ಫ್ರೆಂಚರು ಡೂಪ್ಲೆಯನ್ನ ಅವನನ್ನ ಹಿಂದಕ್ಕೆ ಕರೆಸಿದ್ರನ್ನ ವಾಪಸ್ಸು ಕರೆಸ್ಕೊಂಡ್ರು. ಮತ್ತೆ ಫ್ರೆಂಚರಿಗೆ ರಾಜಕೀಯವಾಗಿ ಹಿನ್ನಡೆಯಾಯಿತು. ಫ್ರೆಂಚರಿಗೆ ಏನಾಯ್ತು? ರಾಜಕೀಯವಾಗಿ ಹಿನ್ನಡೆ ಆಯಿತು. ಮೂರನೇದು ಬ್ರಿಟಿಷರ ಒಂದು ಪ್ರತಿಷ್ಠತೆ, ಅಂದ್ರೆ ಆ ಈ ಯುದ್ಧದಿಂದ ಅವ್ರು ಇನ್ನೂ ತುಂಬಾ ಟಾಪಲ್ಲಿ ಮೇಲಕ್ಕೆ ಹೋದ್ರು ಅಂತ ನಾವ್ ಹೇಳ್ಬೋದು. ಇದು ಹ್ಮ್, ಒಂದು ಎರಡನೇ ಕರ್ನಾಟಿಕ್ ಯುದ್ಧ. ಓಕೆ, ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ಲಾ? ಫೈನಲ್ ಎಲ್ಲರೂ ಅಷ್ಟರೊಳಗೆ ಹೇಳ್ಬೇಕು. ಸ್ಟಾಪ್ ಮಾಡ.